ಒಂದು ಹಳ್ಳಿಯಲ್ಲಿ ಒಬ್ಬ ಮಹಾನ್ ದೈವಭಕ್ತನಾದ ಒಬ್ಬ ಸಂತನು ವಾಸವಾಗಿದ್ದ. ದಿನವೂ ದೇವರ ಧ್ಯಾನ ಮಾಡುತ್ತಾ, ಸ್ತೋತ್ರಗಳನ್ನು ಹಾಡುತ್ತಾ ಮತ್ತು ತಪಸ್ಸು ಮಾಡುತ್ತಿದ್ದನು. ಆ ಸಾಧುವಿಗೆ ದೇವರಲ್ಲಿ ಬಹಳ ನಂಬಿಕೆ ಇತ್ತು. ಆದ್ದರಿಂದ ಅವರನ್ನು ಜನರು ತುಂಬಾ ಒಳ್ಳೆಯವರೆಂದು ಗೌರವಿಸುತ್ತಿದ್ದರು. ಒಮ್ಮೆ ಹಳ್ಳಿಯಲ್ಲಿ ಭೀಕರ ಪ್ರವಾಹ ಉಂಟಾಯಿತು. ಆ ಹಳ್ಳಿಯಲ್ಲಿ ಎಲ್ಲ ಕಡೆ ನೀರು ತುಂಬಿಕೊಂಡಿತು. ಜನರು ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಲು ಬೇರೆ ಬೇರೆ ಕಡೆಗೆ ಹೊರಟು ಹೋದರು. ಹಳ್ಳಿಯಲ್ಲಿ ಇನ್ನೂ ಯಾರಾದರೂ ಉಳಿದಿರಬಹುದು ಎಂದು ಎತ್ತರವಾದ ಸ್ಥಳದ ಮೇಲೆ ಹೋಗಿ ನಿಂತು ನೋಡಿದಾಗ ಆ ಸಾಧು ಅಲ್ಲೇ ಆ ಹಳ್ಳಿಯಲ್ಲಿ ಇರುವುದು ಕಂಡಿತು. ಆ ಸಾಧು ತನ್ನ ಗುಡಿಸಲ ಬಳಿ ಒಂದು ಮರದ ಕೆಳಗೆ ಕುಳಿತುಕೊಂಡು ದೇವರ ಧ್ಯಾನವನ್ನು ಮಾಡುತ್ತಿದ್ದರು. ಆ ಸಾಧುವಿಗೆ ಎಲ್ಲ ಜನರು ಆ ಸ್ಥಳವನ್ನು ಬಿಟ್ಟು ತಮ್ಮೊಂದಿಗೆ ಸುರಕ್ಷಿತವಾದ ಸ್ಥಳಕ್ಕೆ ಬರಲು ಹೇಳಿದರು. ಆಗ ಸಾಧು ಹೇಳಿದರು, ನೀವು ನಿಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಿ, ನನ್ನ ಪ್ರಾಣವನ್ನು ದೇವರು ಉಳಿಸುತ್ತಾನೆ ಎಂದು ಹೇಳಿದರು. ಅದನ್ನು ಕೇಳಿ ಆ ಹಳ್ಳಿಯ ಜನರು ಅಲ್ಲಿಂದ ಹೊರಟು ಹೋದರು. ಕ್ರಮೇಣವಾಗಿ ನೀರಿನ ಮಟ್ಟ ಹೆಚ್ಚಾಗತೊಡಗಿತು. ಮತ್ತು ನೀರು ಸಾಧುವಿನ ಗುಡಿಸಲ ಒಳಗೆ ಹೋಯಿತು. ನಂತರ ಅದು ಸಾಧುವಿನ ಸೊಂಟದ ತನಕ ನೀರು ಬಂದಿತು. ಅಷ್ಟರಲ್ಲಿ ಒಬ್ಬ ದೋಣಿಯನ್ನು ತೆಗೆದುಕೊಂಡು ಸಾಧುವಿನ ಬಳಿ ಬಂದನು. ಆಗ ನಾವಿಕ ಹೇಳಿದನು, ಸ್ವಾಮಿ, ನೀವು ನನ್ನ ದೋಣಿಯೊಳಗೆ ಬನ್ನಿ, ನಾನು ನಿಮ್ಮನ್ನು ಸುರಕ್ಷಿತ ಸ್ಥಳಕ್ಕೆ ಬಿಡುತ್ತೇನೆ ಎಂದು ಹೇಳುತ್ತಾನೆ. ಆಗ ಸಾಧು ಹೇಳುತ್ತಾನೆ, ನನಗೆ ನಿಮ್ಮ ಸಹಾಯ ಬೇಕಾಗಿಲ್ಲ, ನನ್ನ ದೇವರು ಮಾತ್ರ ನನ್ನನ್ನು ರಕ್ಷಿಸುತ್ತಾನೆ. ನಾವಿಕ ಬಹಳ ಒತ್ತಾಯ ಮಾಡಿದರೂ ಸಾಧು ದೋಣಿಯೊಳಗೆ ಬರಲಿಲ್ಲ. ನಾವಿಕ, ನೀವು ಹಠ ಮಾಡಬೇಡಿ, ದೋಣಿಯೊಳಗೆ ಬನ್ನಿ ಎಂದು ಮತ್ತೆ ಕರೆಯುತ್ತಾನೆ. ಆದರೂ ಸಾಧು ಒಪ್ಪಲಿಲ್ಲ. ಸಾಧುವಿಗೆ ದೇವರ ಮೇಲೆ ತುಂಬಾ ನಂಬಿಕೆ ಇತ್ತು. ನಾವಿಕ ಸಾಧುವಿನ ಹಠಕ್ಕೆ ಮಣಿದು ಮೌನವಾಗಿ ಅಲ್ಲಿಂದ ಹೊರಟು ಹೋದನು. ಕ್ರಮೇಣವಾಗಿ ಪ್ರವಾಹವು ಮತ್ತಷ್ಟು ಹೆಚ್ಚಾಯಿತು ಮತ್ತು ನೀರು ಸಾಧುವಿನ ಕೊರಳು ತಲುಪಿತು. ಆಗ ಸಾಧು, ನಾನು ಮರ ಹತ್ತುವುದು ಒಳ್ಳೆಯದು ಎಂದು ಒಂದು ಮರದ ಮೇಲೆ ಹೋಗಿ ಕುಳಿತುಕೊಂಡರು. ಮರದ ಮೇಲೆ ಕುಳಿತು ದೇವರ ಸ್ಮರಣೆ ಮಾಡತೊಡಗಿದರು. ಇದ್ದಕ್ಕಿದ್ದಂತೆ ಆಕಾಶದಲ್ಲಿ ಗುಡುಗಿನ ಶಬ್ದ ಕೇಳಿಸಿತು. ಅವರಿಗೆ ಸಹಾಯ ಮಾಡಲು ಒಂದು ಹೆಲಿಕಾಪ್ಟರ್ ತೆಗೆದುಕೊಂಡು ರಕ್ಷಣಾ ತಂಡವು ಸಾಧು ಇರುವಲ್ಲಿ ಬಂದಿತು. ಹೆಲಿಕಾಪ್ಟರ್ಗೆ ಒಂದು ಹಗ್ಗವನ್ನು ನೇತುಹಾಕಿ, ಆ ಹಗ್ಗವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿ ಎಂದು ಸಾಧುವಿಗೆ ಹೇಳಿದರು. ಆದರೆ ಸಾಧು ಅವರ ಮಾತನ್ನು ಕೇಳಲಿಲ್ಲ. ಈ ಸಲವೂ ಕೂಡ ತುಂಬಾ ಹಠ ಮಾಡುತ್ತಾರೆ. ಮತ್ತೆ ಹೇಳುತ್ತಾರೆ, ನಾನು ಹಗ್ಗವನ್ನು ಹಿಡಿದುಕೊಳ್ಳುವುದಿಲ್ಲ, ನನಗೆ ಆ ದೇವರೇ ಬಂದು ಸಹಾಯ.
ಹಾಡುತ್ತಾನೆ. ಅದನ್ನು ಕೇಳಿ ರಕ್ಷಣಾ ತಂಡವು ಹಿಂದೆ ತಿರುಗಿ ಬಂದಿತು. ಸ್ವಲ್ಪ ಹೊತ್ತಿನಲ್ಲಿ ಪ್ರವಾಹವು ತುಂಬಾ ಹೆಚ್ಚಾಯಿತು. ಆ ಪ್ರವಾಹವು ಸಾಧು ಕುಳಿತುಕೊಂಡಿದ್ದ ಮರವನ್ನು ಕೊಚ್ಚಿಕೊಂಡು ಹೋಯಿತು. ಅದರಿಂದ ಸಾಧು ಮರಣ ಹೊಂದಿದನು. ನಂತರ ಸಾಧು ನೇರವಾಗಿ ಸ್ವರ್ಗವನ್ನು ತಲುಪಿದನು ಮತ್ತು ದೇವರಿಗೆ ಹೇಳಿದನು, ನಾನು ನಿನ್ನನ್ನು ತುಂಬಾ ಪೂಜಿಸಿದೆ ಮತ್ತು ನಿನ್ನ ನಂಬಿಕೆಯನ್ನು ಮುರಿಯಲು ಬಿಡಲಿಲ್ಲ. ಇಷ್ಟು ಪೂಜೆ ಮಾಡಿದರೂ ನಾನು ನೀರಲ್ಲಿ ಮುಳುಗುತ್ತಿರುವಾಗ ನೀವೇಕೆ ನನ್ನನ್ನು ರಕ್ಷಿಸಲಿಲ್ಲ ಎಂದು ಕೇಳುತ್ತಾನೆ. ಆಗ ದೇವರು ಹೇಳುತ್ತಾರೆ, ನಿನ್ನ ಭಕ್ತಿಗೆ ನನ್ನ ಮೆಚ್ಚುಗೆ ತುಂಬಾ ಇದೆ. ನಿನ್ನ ಭಕ್ತಿಯಿಂದ ನಾನು ತುಂಬಾ ಸಂತೋಷವಾಗಿದ್ದೇನೆ. ಆದ್ದರಿಂದ ನಿನ್ನನ್ನು ರಕ್ಷಿಸಲು ಒಂದಲ್ಲ ಅಂದರೆ ಮೂರು ಬಾರಿ ಬಂದಿದ್ದೇನೆ. ಮೊದಲ ಬಾರಿ ಹಳ್ಳಿಯ ಜನರಾಗಿ, ಎರಡನೆಯ ಬಾರಿ ದೋಣಿಯ ನಾವಿಕನಾಗಿ, ಮೂರನೆಯ ಬಾರಿ ರಕ್ಷಣಾ ತಂಡವಾಗಿ ಬಂದಿರುವೆ. ಆದರೆ ನೀನು ಯಾವ ಅವಕಾಶವನ್ನು ಉಪಯೋಗಿಸಿಕೊಳ್ಳಲಿಲ್ಲ ಮತ್ತು ಅದನ್ನು ನೀನು ಗುರುತಿಸಲಿಲ್ಲ. ನೀನೇ ಹೇಳು, ಇನ್ನು ನಾನೇನು ಮಾಡಬೇಕಾಗಿತ್ತು? ಆಗ ಸಾಧು ಭಗವಂತನ ಮಾತುಗಳನ್ನು ಕೇಳಿ ಮೂಕನಾದ. ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕೆಂಬುದು ಏನೆಂದರೆ, ಭಗವಂತ ನಮಗೆ ಒಂದಲ್ಲ ಒಂದು ರೀತಿ ಸಹಾಯ ಮಾಡಲು ಬರುತ್ತಾನೆ. ಅದನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ಆ ಭಗವಂತನ ಮಹಿಮೆಯನ್ನು ತಿಳಿಯಲು ಸಾಧ್ಯವಿಲ್ಲ. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಈ ಕತೆಗೊಂದು ಲೈಕ್ ಕೊಡಿ. ಇಂತಹ ಮತ್ತಷ್ಟು ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.